ಆಶ್ಚರ್ಯವಾದ ವಿಷಯ ವಿಶ್ವಕ್ಕೆ, ಇದೊಂದು ಇಡೀ ಭೂಮಂಡಲಕ್ಕೆ ಒಂದು ಆಶ್ಚರ್ಯವಾದ ವಿಷಯ. ಏನಪ್ಪ ಆಶ್ಚರ್ಯ ಅಂತ ಹೇಳಿದ್ರೆ, ಒಂದೇ ಕಾಲದಲ್ಲಿ ಒಂದು ಪುಣ್ಯ ಕಾರ್ಯಕ್ಕಾಗಿ ಕೋಟಾನುಕೋಟಿ ಜನ ಸೇರುವ ಪ್ರಪಂಚದ ಒಂದೇ ಉತ್ಸವ ಒಂದು ಮಹಾಕುಂಭಮೇಳ, ಪ್ರಯಾಗರಾಜದ kumbhamela. ಈ ರೀತಿಯಾದ ಒಂದು ಜನಸಂಖ್ಯೆ ಇತಿಹಾಸದಲ್ಲಿ ಎಲ್ಲೂ ಇಲ್ಲ. ಬೇರೆ ಯಾವ ದೇಶದಲ್ಲಿಯೂ ಯಾವ ಉತ್ಸವಕ್ಕೂ ಈ ರೀತಿಯಾದ ಜನಸಂಖ್ಯೆ ಸೇರೋದಿಲ್ಲ. ಇದು ಯಾವಾಗ ಪ್ರಾರಂಭವಾಯಿತು ಈ kumbhamela ಎಂಬ? ಭಗವಂತನಾದ ವೇದವ್ಯಾಸರು ರಚನೆ ಮಾಡಿದ 18 ಪುರಾಣಗಳಲ್ಲಿ ಶ್ರೀಮದ್ ಭಾಗವತ ಮಹಾಪುರಾಣದಲ್ಲಿ ಸೃಷ್ಟಿಯಲ್ಲಿರುವ ಎರಡು ವಿಧವಾದ ಜೀವಗಳು, ಅಸುರರು, ದೇವತೆಗಳು,
ಗುರುಗಳೇ, ಲಿಸ್ಟ್ ಕೊಟ್ಟರು, ಲಿಸ್ಟು ಚೇತನ್ ಚೌಡೇಶ್ವರಿ ದೇವಸ್ಥಾನ ಬಿಟ್ಟರೆ ಸ್ಟಾಪ್ ಅಂತೆ, ಆಮೇಲೆ ಅಗಸ್ತ್ಯೇಶ್ವರ ಸ್ಟಾಪ್ ಅಂತೆ.
ಇಬ್ಬರಿಗೂ ಕೂಡ ಒಂದು ಆಸೆ, ನಾವು ಶಾಶ್ವತವಾಗಿರಬೇಕು, ನಮಗೆ ಮರಣ ಬರಲೇಬಾರದು, ನಮಗೆ ಮರಣ ಬರಬಾರದು ಎಂಬ ಆಸೆ.
ಏನೋ 2,500 ಹೋಗ್ಬರ್ತೀವ್ರ. ಹ್ಞೂ.
ನಮ್ಮ ಮನುಷ್ಯರಿಗೂ ಕೆಲವೊಮ್ಮೆ ಆ ಥರ ಆಸೆ ಬರುತ್ತೆ, ಸಾಯಬಾರದು ನಾವು ಅಂತ. ಅದಕ್ಕೋಸ್ಕರ ನಾವೆಲ್ಲ ಅಲೋಪತಿ, ಹೋಮಿಯೋಪತಿ, ನ್ಯಾಚುರೋಪತಿ ಎಲ್ಲ ನಾವು ಅದನ್ನ ಹಿಂಬಾಲಿಸ್ಕೊಂಡು ಹೋಗ್ತೇವೆ. ಆದರೆ ಪಶುಪತಿಯನ್ನು ಬಿಟ್ಬಿಡ್ತೀವಿ. ದೇವರು ಪಶುಪತಿಯನ್ನು ಬಿಟ್ಬಿಟ್ಟು ಎಲ್ಲ ಪತಿಗಳನ್ನು ಅನುಸರಿಸ್ತಾ ಇರ್ತೇವೆ. ಈ ರೀತಿಯಾದ ಒಂದು ಭಾವನೆ ಬಂದ ಕೂಡಲೇ ಇಬ್ಬರು ತಮ್ಮ ತಮ್ಮ ಗುರುಗಳ ಬಳಿಯಲ್ಲಿ ಹೋಗ್ತಾರೆ. ಅಸುರರು ಶುಕ್ರಾಚಾರ್ಯ ಬಳಿಯಲ್ಲಿ ಹೋಗ್ತಾರೆ, ದೇವತೆಗಳು ಬೃಹಸ್ಪತಿ ಬಳಿ ಹೋಗ್ತಾರೆ. ಹೋಗಿ ಕೇಳ್ತಾರೆ, ನಾವಿಬ್ಬರೂ ಕೂಡ ಅಮರರಾಗಬೇಕು, ಮರಣರಹಿತರಾಗಬೇಕು, ನಮಗೆ ಯಾವ್ದಾದ್ರು ಒಂದು ದಾರಿಯನ್ನು ತೋರಿಸಿ ಅಂತ ಕೇಳ್ತಾರೆ. ಆಗ ಇಬ್ಬರು ಮಾತಾಡ್ಕೊಳ್ತಾರೆ, ಇದಕ್ಕೆ ಒಂದೇ ದಾರಿ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಕ್ಷೀರ ಸಮುದ್ರವನ್ನು ಮಂಥನ ಮಾಡಬೇಕು, ಸಮುದ್ರವನ್ನು ಮಂಥನ ಮಾಡಬೇಕು. ನಮಗೆಲ್ರಿಗೂ ಕೂಡ ಚೆನ್ನಾಗಿ ತಿಳಿದಿರುವ ಒಂದು ವಿಷಯ ಯಾವುದಪ್ಪ ಅಂತ ಹೇಳಿದ್ರೆ, ಹಾಲನ್ನು ಕಾಯಿಸಿ ಮೊಸರು ಮಾಡಿ ಮೊಸರನ್ನು ನಾವು ಕಡಿದ್ರೆ ಅದರಿಂದ ಬೆಣ್ಣೆ ಬರೋದು ನಮಗೆಲ್ರಿಗೂ ಗೊತ್ತು, ಮನುಷ್ಯರಿಗೆ ಗೊತ್ತಿರೋ ವಿಷಯ. ಆದ್ರೆ ದೇವತೆಗಳಿಗೂ ರಾಕ್ಷಸರಿಗೂ ಉಪದೇಶ ಮಾಡ್ತಾ ಇದ್ದಾರೆ ಶುಕ್ರಾಚಾರ್ಯರು ಮತ್ತು ಬೃಹಸ್ಪತಿ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಸಮುದ್ರವನ್ನು ಮಂಥನ ಮಾಡಬೇಕು, ಸಮುದ್ರವನ್ನು ಕಡಿಬೇಕು ನೀವು. ಇವತ್ತು ಕೂಡ ನೀವು ಇಂಡೋನೇಷ್ಯಾಗೆ, ಇದು ಕಂಬೋಡಿಯಾಗೆ ಹೋದ್ರೆ ಒಂದು ದೇವಸ್ಥಾನ, ವಿಶ್ವದಲ್ಲಿಯೇ ದೊಡ್ಡ ಹಿಂದೂ ದೇವಸ್ಥಾನ ಯಾವ್ದಪ್ಪ ಅಂತ ಹೇಳಿದ್ರೆ ಕಂಬೋಡಿಯಾ. ಅತಿ ದೊಡ್ಡ ದೇವಸ್ಥಾನ, 100 ಎಕರೆನಲ್ಲಿದೆ ಆ ದೇವಸ್ಥಾನ, ಅತಿ ದೊಡ್ಡ ಪುರಾತನ ದೇವಸ್ಥಾನ. 3 ಹಂತದಲ್ಲಿದೆ. ಅದರಲ್ಲಿ ಒಂದು ಹಂತ 1000 ಅಡಿ ಉದ್ದಕ್ಕೂ ಬರೀ ಸಮುದ್ರ ಮಂಥನ ಕೆತ್ತನೆ ಕಾಣ್ಬೋದು ನಾವು. ಇನ್ನೊಂದರಲ್ಲಿ ಮಹಾಭಾರತವನ್ನು ಕಾಣ್ಬೋದು, ಇನ್ನೊಂದರಲ್ಲಿ ನಾವು ರಾಮಾಯಣವನ್ನು ಕಾಣ್ಬೋದು. 3 ಮಹಡಿನಲ್ಲಿ ನೋಡ್ಬೋದು ನಾವು.
ಈ ರೀತಿಯಾಗಿ ಸಮುದ್ರವನ್ನು ಮಂಥ ಕಡಿಬೇಕು ಅಂತ ಆದೇಶ ಮಾಡಿದ ಕೂಡಲೇ ಇವಾಗ ಕಡಿಯಕ್ಕೆ ಒಂದು ಕಡ್ಗೋಲು ಬೇಕು, ಒಂದು ಹಗ್ಗನೂ ಬೇಕಲ್ವಾ? ಕಡ್ಗೋಲು ಬೇಕು, ಹಗ್ಗನೂ ಬೇಕು. ಯಾವುದು ಹಗ್ಗವನ್ನು ಬಳಸೋದ ಅಂತ ಹೇಳಿದಾಗ ವಾಸುಕಿ ಎಂಬ ಸರ್ಪವನ್ನು ಬಳಸಿದ್ದಾರೆ. ಕಡುಗೋಲಾಗಿ ಮೇರು ಪರ್ವತವನ್ನು ಬಳಸಿದ್ದಾರೆ. ಆ ಮೇರು ಪರ್ವತಕ್ಕೆ ಕಡುಗೋಲಿಗೆ ಆಧಾರವಾಗಿ ಭಗವಂತನಾದ ನಾರಾಯಣ 10 ಅವತಾರಗಳಲ್ಲಿ ಒಂದು ಅವತಾರ ಮತ್ಸ್ಯ ಕೂರ್ಮ ವರಾಹಶ್ಚ ನರಸಿಂಹಶ್ಚ ವಾಮನಃ ರಾಮೋ ರಾಮಶ್ಚ ರಾಮಶ್ಚ ಕೃಷ್ಣ ಕಲ್ಕಿ ಜನ ಆ ಕೂರ್ಮ ಅವತಾರವನ್ನು ತಾಳಿದ್ದಾರೆ. ಕೂರ್ಮ ಅಂತ ಹೇಳಿದ್ರೆ ಆಮೆ. ಈ ಆಮೆ ಅವತಾರವನ್ನು ತಾಳಿ ಅವರು ಸಮುದ್ರದ ಒಳಗಡೆ ಹೋಗಿ ಕೂತ್ಕೊಳ್ತಾರೆ ನಾರಾಯಣ ಆಮೆಯಾಗಿ. ಆ ಆಮೆಯ ಬೆನ್ನು ಮೇಲೇನೆ ಈ ಪರ್ವತವನ್ನು ನಿಲ್ಲಿಸಿ ಎರಡೂ ಕಡೆ ಅಸುರರು ಮತ್ತೆ ದೇವತೆಗಳು ಇಬ್ಬರೂ ಸೇರಿ ವಾಸುಕಿ ಸರ್ಪವನ್ನು ಬಡ್ಕೊಂಡು ಇಬ್ರು ಕಡಿಯಕ್ಕೆ ಶುರು ಮಾಡ್ತಾರೆ. ಇದನ್ನು ನೀವು ಎಷ್ಟೋ ಕಡೆ ಚಿತ್ರವನ್ನು ನೋಡಿರ್ತೀರ. ಇದಕ್ಕೆ ಸಮುದ್ರ ಮಂಥನ ಎಂಬ ಹೆಸರು. ಆ ಸಮುದ್ರ ಮಂಥನ ಮಾಡಿದ ಕೂಡಲೇನೆ, ಮಂಥನ ಮಾಡಿದ್ರೆ ನಮ್ಮ ಮನಸ್ಸನ್ನು ಮಂಥನ ಮಾಡಿದ್ರೆ ಜ್ಞಾನ ಬರುತ್ತೆ, ಮಜ್ಜಿಗೆಯನ್ನು ಮಂಥನ ಮಾಡಿದ್ರೆ ಬೆಣ್ಣೆ ಬರುತ್ತೆ, ಸಮುದ್ರವನ್ನು ಮಂಥನ ಮಾಡಿದ್ರೆ ರತ್ನಗಳು ಬರ್ತವೆ. 14 ರತ್ನಗಳು ಬಂದವು. ಈ 14 ರತ್ನಗಳು ಎಲ್ಲದಕ್ಕಿಂತ ಮುಂಚೆ ಬಂದಿದ್ದು ಯಾವ್ದಪ್ಪ ಅಂತ ಹೇಳಿದ್ರೆ ಹಾಲಾಹಲ ವಿಷ, ಭಯಂಕರವಾದ ವಿಷ. ಈ ಭೂಮಂಡಲವನ್ನೇ ಸುಟ್ಟು ಬೂದಿ ಮಾಡುವ, ಈ ಬ್ರಹ್ಮಾಂಡವನ್ನೇ ಸುಟ್ಟು ಬೂದಿ ಮಾಡುವ ವಿಷ ಬಂತು. ಆ ವಿಷವನ್ನು ಅಷ್ಟು ಅದರಲ್ಲಿ ತುಂಬಾ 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 ಶಾಖೆಯೂ ಇದೆ, ಅದರಲ್ಲಿ ಎಲ್ಲ ವಿಧವಾದ ದೂಷಿತವಾದ ಪದಾರ್ಥಗಳಿದೆ ಆ ವಿಷದಲ್ಲಿ. ಅದು ಬಂದಿದ ತಕ್ಷಣ ಬ್ರಹ್ಮಾಂಡವೇ ತುಂಬಾ ಅಲುಗಾಡಕ್ಕೆ ಶುರುವಾಯಿತು. ಅದನ್ನ ಎಲ್ಲರೂ ಇವಾಗ ಯೋಚನೆ ಮಾಡಿ ಏನ್ ಮಾಡೋದು ಅಂತ ಯೋಚನೆ ಮಾಡಿದಾಗ ಅವಾಗ ಮಹಾವಿಷ್ಣು ನಾರಾಯಣ ಹೇಳ್ತಾರೆ, ಇದನ್ನ ಈ ವಿಷವನ್ನು ತಡೆಯೋದಕ್ಕೆ ಒಂದೇ ಒಬ್ರಿಗೆ ಮಾತ್ರ ಶಕ್ತಿ ಇದೆ, ಅದೇ ಪರಮೇಶ್ವರನಾದ ಶಿವನಿಗೆ. ಅವರೊಬ್ಬರೇ ಇದನ್ನು ತಡೆಯೋಕ್ಕಾಗೋದು ಅಂತ ಹೇಳಿದ ಕೂಡಲೇ ಆ ವಿಷವನ್ನು ತಗೊಂಡೋಗಿ, ವಿಷ ಬಂದಿದ ತಕ್ಷಣನೇ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ತಾರೆ, ಈಶ್ವರನ ಹತ್ರ, ದಯವಿಟ್ಟು ನೀವು ಬಂದು ನಮ್ಮನ್ನು ಕಾಪಾಡ್ಬೇಕು ಅಂತ ಹೇಳಿದ್ರೆ ರುದ್ರಾವತಾರವನ್ನು ತಾಳಿ, ಇಲ್ಲಿ ರುದ್ರ ಪಾದವಿದೆ, ಈ ಕ್ಷೇತ್ರದಲ್ಲಿ ರುದ್ರ ಪಾದವಿದೆ. ಈ ರುದ್ರಾವತಾರವನ್ನು ತಾಳಿ ಅವರು ಬಂದು ಆ ವಿಷವನ್ನು ಕುಡಿತಾರೆ. ಕುಡಿದಾಗ ಭಗವತಿ ಪಾರ್ವತಿ ನೋಡಿ ಏನಾಗುತ್ತೋ ಒಳಗಡೆ ಹೋಗೋದು ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಅವರು ಆ ವಿಷವನ್ನು ತಡೀತಾರೆ, ಈ ಕೊರಳಲ್ಲಿ ತಡೀತಾರೆ. ಅವಾಗ ವಿಷ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಅದಕ್ಕೆ ನೀಲಕಂಠವಾದರು. ಭಗವಂತ ನೀಲಕಂಠ ಆಗಿದ್ದ ಕಾರಣ ಆ ನೀಲಿ ಬಣ್ಣ ಬಂದು ವಿಷದ ಬಣ್ಣ. ನಾವು ಅನ್ಕೊಳ್ತೀವಿ ಶಿವ ನೀಲಿ ಬಣ್ಣ ಅಂತ, ಎಷ್ಟೋ ಜನ ಪೇಂಟಿಂಗ್ ಮಾಡಿದ್ದಾರೆ, ಅದು ತಪ್ಪದು. ಶಿವ ಬಂದು ಗೌರವರ್ಣ, ಕರ್ಪೂರದಂತೆ, ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಶಿವನ ಬಣ್ಣ ಬಂದು ನೀಲಿ ಬಣ್ಣ ಅಲ್ಲ, ಅವರು ಬೆಳ್ಳಿಗೆ ಕೆಂಬಣ್ಣ ಅಥವಾ ಬೆಳ್ಳಿಗಿರೋ ಬಣ್ಣ. ಪಾರ್ವತಿ ಬಂದು ನಿಲ್ಲಿಸಿದಕ್ಕೆ ಬರೀ ಕಂಠ ಮಾತ್ರ, ಕಂಠ ನೀಲವಾಯಿತು, ಅದಕ್ಕೆ ನೀಲಕಂಠ ಎಂಬ ಹೆಸರು ಬಂತು ಅವರಿಗೆ. ಮೊದಲು ಬಂದಿದ್ದು ಯಾವುದು? ವಿಷ, ಹಾಲಾಹಲ ವಿಷ. ಅದಾದ ನಂತರ ಒಂದೊಂದು ಸುಂದರವಾದ ಪದಾರ್ಥಗಳು ಬರಕ್ ಶುರುವಾಗುತ್ತವೆ. ಲಕ್ಷ್ಮೀದೇವಿ ಭಗವತಿ ಬಂದು ಕ್ಷೀರ ಸಮುದ್ರ ರಾಜ ತನಯ.
ಸಮುದ್ರದಿಂದ ಹುಟ್ಟಿದವಳು ಲಕ್ಷ್ಮೀದೇವಿ. ಚಂದ್ರ ಕೂಡ ಅದರಿಂದ ಬರ್ತಾರೆ. ಅದೇ ರೀತಿಯಾಗಿ ಉಚ್ಚೈ ಶ್ರವಸ ಎಂಬ ಕುದುರೆ ಬರುತ್ತೆ, ಆಕಾಶದಲ್ಲಿ ಹಾರುವ ಕುದುರೆ. ಐರಾವತ ಎಂಬ ಬಿಳಿ ಆನೆ ಬರುತ್ತೆ, ಅದಕ್ಕೂ ಆಕಾಶದಲ್ಲಿ ಹಾರುವ ಶಕ್ತಿ ಇದೆ. ಕೌಸ್ತುಭ ಎಂಬ ಮಣಿ ಬರುತ್ತೆ. ಈ ರೀತಿಯಾಗಿ ಹಲವಾರು ರತ್ನಗಳು ಅದರ ಬಂದಾಗ ಒಟ್ಟು 14 ರತ್ನಗಳು. 14ನೇದಾಗಿ ಧನ್ವಂತರಿ ದೇವರು, ಭಗವಂತ ನಾರಾಯಣ ಅವತಾರ ಧನ್ವಂತರಿ ದೇವರು ಅಮೃತ ಕಲಶವನ್ನು ಕೈಯಲ್ಲಿ ಹಿಡ್ಕೊಂಡು ಮೇಲ್ ಬರ್ತಾರೆ. ನೋಡಿದ ಕೂಡಲೇ ಅಮೃತ ಬಂತು, ಅಮೃತ ಬಂತು ಅಂತ ರಾಕ್ಷಸರಿಗೂ ಆತುರತೆ, ದೇವತೆಗಳಿಗೂ ಆತುರತೆ. ದೇವತೆಗಳು ಅದರಲ್ಲಿ ಇಂದ್ರನ ಮಗನಾದ ಜಯಂತ ಎಂಬ ದೇವತೆ ಆ ಕಲಶವನ್ನು ಧನ್ವಂತರಿ ದೇವರ ಕೈಯಿಂದ ಕಿತ್ಕೊಂಡು ಓಡ್ತಾರೆ. ಜಯಂತ ಯಾವಾಗ ಓಡಕ್ ಶುರು ಮಾಡ್ತಾನೋ ರಾಕ್ಷಸರು ಅವನು ಹಿಂಬಾಲಿಸ್ಕೊಂಡು ಬರ್ತಾರೆ. ಅವರು ಓಡ್ತಾ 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 ತುಂಬಿ ತುಳುಕಿರುವ ಅಮೃತದ ಕಲಶದಿಂದ, ಅದೇ ಕುಂಭ, ಅದಕ್ಕೆ ಹೆಸರೇನು? ಕುಂಭ ಅಥವಾ ಕಲಶ. ಆ ಕುಂಭವನ್ನು ಇಟ್ಕೊಂಡು ಅವ್ರು ಓಡ್ತಾ ಇರ್ಬೇಕಾದ್ರೆ ಅದರಿಂದ ಕೆಲವು ಹನಿಗಳು ಕೆಳಗಡೆ ಭೂಮಂಡಲದ ಮೇಲೆ ಬೀಳ್ತವೆ. ಅಮೃತದ ಹನಿಗಳು. ಅಮೃತ ಅಂದ್ರೆ ಏನರ್ಥ? ನಮ್ಮ ಮರಣವನ್ನು ಇಲ್ಲದ ಹಾಗೆ ಮಾಡೋದು, ನಮಗೆ ಮರಣವೇ ಇಲ್ಲದ ಹಾಗೆ ಮಾಡೋದು ಅಮೃತ. ಇಂಗ್ಲಿಷ್ನಲ್ಲಿ ನೆಕ್ಟರ್ ಅಂತ ಹೇಳಿದ್ರೆ ಆಂಬ್ರೋಸಿಯಾ ಅಂತ ಹೇಳ್ತಾರೆ. ಅದು ಬಿದ್ದು ಕೂಡಲೇ 4 ಜಾಗದಲ್ಲಿ ಬೀಳ್ತವೆ ಅವು. ಮೊದಲನೇ ಜಾಗ ಬಿದ್ದಿದ್ದು ಪ್ರಯಾಗರಾಜದಲ್ಲಿ, ಉತ್ತರ ಪ್ರದೇಶದಲ್ಲಿರುವ ಪ್ರಯಾಗರಾಜದಲ್ಲಿ ಗಂಗಾ ಯಮುನಾ ಸರಸ್ವತಿ ಸೇರುವ ಜಾಗದಲ್ಲಿ ಮೊದಲನೇ ಹನಿ ಬೀಳುತ್ತೆ. ಬಿದ್ದು ಕೂಡಲೇ ಎಲ್ರಿಗೂ ಅದು ಪವಿತ್ರವಾದ ಜಾಗ. ಇನ್ನೂ ಸ್ವಲ್ಪ ಮುಂದೆ ಹೋಗಿದ ಕೂಡಲೇ ಹರಿದ್ವಾರದಲ್ಲಿ ಗಂಗಾ ನದಿ ಇರೋ ಜಾಗದಲ್ಲಿ ಎರಡನೇ ಹನಿ ಬೀಳುತ್ತೆ. ಮೂರನೇದಾಗಿ ಸ್ವಲ್ಪ ಮುಂದೆ ಹೋಗೋದಕ್ಕೆ ನಾಸಿಕ್, ತ್ರ್ಯಂಬಕೇಶ್ವರ ನಾಸಿಕ್ನಲ್ಲಿ ಒಂದು ಹನಿ ಬೀಳುತ್ತೆ. ಸ್ವಲ್ಪ ಮುಂದೆ ಬಂದಾಗ ಉಜ್ಜಯಿನಿನಲ್ಲಿ ಕ್ಷಿಪ್ರಾ ನದಿ ತೀರದಲ್ಲಿ ಇನ್ನೊಂದು ಹನಿ ಬೀಳುತ್ತೆ. ಆದ್ದರಿಂದ ಆದಿ ಭಗವತ್ಪಾದಾದಿ ಶಂಕರಾಚಾರ್ಯರ 1200 ವರ್ಷ ಕೆಲವರು ಅಭಿಪ್ರಾಯ, ಕೆಲವರು 2500 ವರ್ಷ ಆಯಿತು BC ನಲ್ಲಿ, ಕ್ರೈಸ್ತ ಪೂರ್ವ ಕಾಲದಲ್ಲಿ 2500 ವರ್ಷ ಹಿಂದೆನೆ ಈ kumbhamela ಪ್ರಾರಂಭವಾಗಿರೋದು. ಅವಾಗ ಏನಾಯ್ತು? ಭಗವತ್ಪಾದಾದ ಶಂಕರಾಚಾರ್ಯರು ಎಲ್ರಿಗೂ ಈ ಸನಾತನ ಧರ್ಮವನ್ನ, ಭಾರತೀಯ ಸಂಸ್ಕೃತಿಯನ್ನ ಅನುಸರಿಸುವ ಎಲ್ರಿಗೂ ಕೂಡ ಒಂದು ಸ್ವರ್ಣಾವಕಾಶ ದೊರೆತಿದೆ. ಎಲ್ರಿಗೂ ಹೋಗಿ ಈ ಪರ್ವದಲ್ಲಿ ಹೋಗಿ ಸ್ನಾನ ಮಾಡಿ. ಯಾವ ಪರ್ವದಲ್ಲಿ ಹೋಗ್ಬೇಕು ಅಂತ ಹೇಳಿದ್ರೆ, ಗುರು ಗ್ರಹವನ್ನು ಆಧಾರವಾಗಿಟ್ಕೊಂಡು ಮಕರ ರಾಶಿಗೆ ಗುರುಗ್ರಹ ಬಂದಾಗ ಪ್ರಯಾಗರಾಜದಲ್ಲಿ kumbhamela. ಮಕರ ರಾಶಿಗೆ ಬಂದಾಗ, ಈಗ ಮಕರ ರಾಶಿಗೆ ಬಂದಿದ್ದಾರೆ ಗುರುಗ್ರಹ. ಅದೇ ತರ ಸಿಂಹ ರಾಶಿಗೆ ಬಂದಾಗ ಉಜ್ಜಯಿನಿನಲ್ಲಿ, ಇನ್ನೆರಡು ಬೇರೆ ರಾಶಿಗಳು ಬಂದಾಗ ಕ್ಷಿಪ್ರ ಅಂದ್ರೆ ಇದರಲ್ಲಿ ಯಾವುದರಲ್ಲಿ ನಮ್ಮ ತ್ರ್ಯಂಬಕೇಶ್ವರ ನಾಸಿಕಲ್ಲಿ, ಹರಿದ್ವಾರಲ್ಲಿ ಇದುವರೆಗೂ ಬಂದಿರೋ ವಾಡಿಕೆ.
ಹಾಗೆ 1989ನೇ ಇಸ್ವಿನಲ್ಲಿ kumbhamela ನಡೆದಾಗ ಪ್ರಯಾಗ್ರಾಜದಲ್ಲಿ ಪೂಜ್ಯರು ಹೋಗಿದ್ರು. ಅಲ್ಲಿ ಪೂಜ್ಯರು ಹೋಗಿದಾಗ ಬರ್ಬೇಕಾದ್ರೆ ಅವ್ರ ಮನಸ್ಸು ಬಂತು, ಯಾವ ರೀತಿಯಾಗಿ ಉತ್ತರ ಭಾರತ ಜನಗಳು ಇಂಥ ಒಂದು ಸ್ವರ್ಣಾವಕಾಶ ದೊರೆತಿದೆಯೋ ಅದೇ ರೀತಿಯಾಗಿ ನಮಗೆ ದಕ್ಷಿಣ ಭಾರತದವ್ರಿಗೂ ಕೂಡ, ಕರ್ನಾಟಕದವರು ವಿಶೇಷವಾಗಿ ಈ ಒಂದು ಅವಕಾಶ ದೊರಕಬೇಕಂತ ಅವ್ರು ಸಂಕಲ್ಪ ಮಾಡ್ತಾರೆ. ಮಾತಾಡ್ಕೊಂಡು ಮಾತಾಡ್ಕೊಂಡು ಬರ್ಬೇಕಾದ್ರೆ ಅವರಿಗೆ ಹೊಳೆಯುತ್ತೆ. ಮೂರು ಜನನು ಮಾತಾಡ್ಕೊಳ್ತಾರೆ. ಪೂಜ್ಯ ತಿರುಚಿ ಮಹಾಸ್ವಾಮಿಗಳವರು, ಪೂಜ್ಯ ಬಾಲಗಂಗಾಧರನಾಥ್ ಮಹಾಸ್ವಾಮಿಗಳವರು, ಶಿವಪುರಿ ಸ್ವಾಮಿಗಳವ್ರ ಜೊತೆ ಫ್ಲೈಟಲ್ಲಿ ಬಂದವರು. ಅವರು ಮಾತಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವ್ರಿಗೆ ಅನಿಸುತ್ತೆ, ಕರ್ನಾಟಕದಲ್ಲಿ ಹಾಗೇನಾದ್ರೂ ಒಂದು ಕ್ಷೇತ್ರ ಇದೆ ಅಂದ್ರೆ ಅದು ತಿರುಮಕೂಡಲು. ಅದೇನೇ ಕಾವೇರಿ ಕಪಿಲ ಸ್ಫಟಿಕ ಸರೋವರ ಸಂಗಮ. ಇಲ್ಲಿ ಎಲ್ಲ ಲಕ್ಷಣಗಳು ಇವೆ. ಇಲ್ಲಿ ಅಗಸ್ತ್ಯೇಶ್ವರ ದೇವಸ್ಥಾನ ಇದೆ. ಗುಂಜ ನರಸಿಂಹಸ್ವಾಮಿ ಅಲ್ಲಿ ತಕಡಿ ಇಟ್ಕೊಂಡು ಹೇಳ್ತಾ ಇದ್ದಾರೆ, ಬೇರೆ ಎಲ್ಲಾದ್ರೂ ನೀವು ಸ್ನಾನ ಮಾಡಿದ್ರೆ ಏನ್ ಪುಣ್ಯ ಬರುತ್ತೋ ಅದಕ್ಕಿಂತ ಒಂದು ಗುಲಗಂಜಿ ಅಷ್ಟು ಜಾಸ್ತಿ ಪುಣ್ಯ ಇಲ್ಲಿ ಸಿಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ರುದ್ರ ಪಾದವಿದೆ, ಅಶ್ವತ್ಥ ವೃಕ್ಷವೂ ಇದೆ ಇಲ್ಲಿ. ಸೊ ಎಲ್ಲ ಕುಂಭಮೇಳದ ಎಲ್ಲ ಲಕ್ಷಣಗಳು ಇಲ್ಲಿರೋದ್ರಿಂದ ಇಲ್ಲಿ kumbhamela ಮಾಡೋಣ ಅಂತ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅವರು ಮಾಡಿರೋ ಸಂಕಲ್ಪ ಸಾಧಾರಣವಾದ ಸಂಕಲ್ಪ ಅಲ್ಲ, ಅಸಾಧಾರಣವಾದ ಸಂಕಲ್ಪ. ಅದಕ್ಕೆ ನೀವೆಲ್ಲರೂ ಭಾಗ್ಯವಂತರಾಗಿದ್ದೀರಿ. ಇವತ್ತು ನೀವೇನಾದ್ರೂ ಇಲ್ಲಿ ಸ್ನಾನ ಮಾಡ್ತಾ ಇದ್ದೀರ ಅಂತ ಹೇಳಿದ್ರೆ ಯೋಚನೆ ಮಾಡಿ ನೋಡಿ, 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಅಲ್ಲಿ ಪ್ರಯಾಗರಾಜದಲ್ಲಿ 300 ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗಿದೆ. ಜನ ಇನ್ನೂ ಬರ್ತಾ ಇದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಇದು ಭಾರತ, ಇದು ಭವ್ಯ ಭಾರತ, ಇದು ಪವಿತ್ರವಾದ ಭಾರತ, ಇದು ಪುಣ್ಯಭೂಮಿ ಭಾರತ, ಇದು ಕರ್ಮಭೂಮಿ ಭಾರತ, ಜ್ಞಾನಭೂಮಿ ಭಾರತ. ಅಲ್ಲಿ ಇವಾಗ ಕಾಯ್ತಾ ಇದ್ದಾರೆ. ಆದ್ರೆ ನಿಮಗೆಲ್ರಿಗೂ ಆ ಪುಣ್ಯ ಇಲ್ಲಿ ಒಂದು ಗುರುಗಂಜಿ ಜಾಸ್ತಿ ಸಿಗ್ತಾ ಇದೆ. ಇದು ಈ ತಿರುಮಕೂಡಲಿನ ಅತ್ಯದ್ಭುತವಾದ ಒಂದು ಹಿನ್ನೆಲೆ. ಈ ಹಿನ್ನೆಲೆಯಲ್ಲಿ ಯಾವಾಗ ಪ್ರಾರಂಭ ಮಾಡಿದಾಗ ಮೊದಲನೇದಾಗಿ ಏನ್ ತೀರ್ಮಾನ ಮಾಡಿದ್ರು? ಕ್ಷೇತ್ರದಲ್ಲಿ ಒಂದು ಹೋಮ ನಡಿಬೇಕು, ಪವಿತ್ರವಾದ ಕಾರ್ಯ ನಡಿಬೇಕು. ಇದು ಆಧ್ಯಾತ್ಮಿಕವಾದ ಕಾರ್ಯ. ಸಾಮಾಜಿಕವಾಗಿ ಸಂತರೆಲ್ಲ ಸೇರಿ ಎಲ್ರಿಗೂ ಒಳ್ಳೆ ಒಳ್ಳೆ ಉಪನ್ಯಾಸಗಳನ್ನು ಕೊಡಬೇಕು ಅಂತ ಒಂದು ಸಭೆ ಕಾರ್ಯಕ್ರಮ. ಮೂರನೇದು, ಅಲ್ಲಿ ಎಲ್ಲರೂ ಸಂತರು ಬರ್ಬೇಕಾದ್ರೆ ಅವ್ರನ್ನ ಬರಮಾಡ್ಕೊಳ್ಳೋ ಒಂದು ಪದ್ಧತಿ ಇದೆ. ಅದಕ್ಕೆ ಪುರಪ್ರವೇಶ ಅಂತ ಹೇಳ್ತಾರೆ ಅಥವಾ ಛಾವಣಿ ಪ್ರವೇಶ ಅಂತ ಹೇಳ್ತಾರೆ ಅಲ್ಲಿ. ಆ ರೀತಿಯಾಗಿ ಇಲ್ಲೂ ಕೂಡ ನಡಿಬೇಕಂತ ಇವತ್ತಿನ ಸಂಜೆ ಅದೇ ರೀತಿಯಾಗಿ ಸಂತರೆಲ್ಲರೂ ಕೂಡ ಈ ಪುರವನ್ನು ಪ್ರವೇಶ ಮಾಡುವ ಒಂದು ಪದ್ಧತಿ ಪ್ರಕಾರವಾಗಿ ಅದು ಸುಂದರವಾದ ಪ್ರವೇಶವನ್ನು ನೀವು ನೋಡ್ತೀರಿ. ಇದೆಲ್ಲ ಆದ ನಂತರ ನಾಳೆ ಪುಣ್ಯ ಸ್ನಾನದ ಕಾಲ. ನಾವು ಏನನ್ನು ಮಾಡಿದ್ರು ಕೂಡ ಭಾರತದಲ್ಲಿ ಅದಕ್ಕೊಂದು ಗಳಿಗೆ ಅಂತ ಇರುತ್ತೆ. ಶ್ರೀರಾಮ ಹುಟ್ಟಿದ್ದು 12 ಗಂಟೆ ಮಧ್ಯಾಹ್ನ, ಕೃಷ್ಣ ಹುಟ್ಟಿದ್ದು 12 ಗಂಟೆ ರಾತ್ರಿ. 12 ಗಂಟೆ ರಾತ್ರಿ ಮಧ್ಯರಾತ್ರಿ ಕೃಷ್ಣ ಹುಟ್ಟಿದ್ರು. ಆದ್ರೆ 12 ಗಂಟೆ ಹಗಲು ಹುಟ್ಟಿದ್ದು ಶ್ರೀರಾಮ. ಶ್ರೀರಾಮರು ಹುಟ್ಟಬೇಕಾದ್ರೆ ಭಗವಂತ ಸಾಕ್ಷಾತ್ ಭಗವಂತ ಹುಟ್ಟುತ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ. ಅವಾಗ ಗ್ರಹಗಳಿಗೆಲ್ಲ ಒಂದು ಯೋಚನೆ ಬಂದು, ನಾವು ಎಲ್ಲಿರ್ಬೇಕು ನಾವು ಗೊತ್ತಿಲ್ಲ, ಯಾವ ಮನೇಲಿ ಇರ್ಬೇಕು ನಾವು ಅಂತ ಯೋಚನೆ ಮಾಡಿದ್ರು. ಎಲ್ಲ ಗ್ರಹಗಳು ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಅವರೇ ಯೋಚನೆ ಮಾಡ್ತಾರೆ. ನಮಗೆಲ್ಲ ಹೇಳ್ತಾರಲ್ಲ, ಇವರಿಗೆ ರಾಹು ಬಲ ಇದೆ ಅಥವಾ ರಾಹು ದೃಷ್ಟಿ ಇದೆ ಅಂತೆಲ್ಲ ಹೇಳ್ತಾರೆ. ಶ್ರೀರಾಮರಿಗೆ ಹೆಂಗಿರ್ಬೇಕು? ಗ್ರಹಗಳು ಗೊತ್ತಿರಲಿಲ್ಲ ಎಲ್ಲಿರ್ಬೇಕಂತ. ಅವಾಗ ಬ್ರಹ್ಮನ ಬಳಿ ಹೋದ್ರು. ಗ್ರಹಗಳು ಕೇಳ್ತಾರೆ, ನಾವ್ ಎಲ್ಲಿರ್ಬೇಕು, ಯಾವ್ಯಾವ ಮನೆಯಲ್ಲಿರ್ಬೇಕು, ನೀವು ಹೆಂಗಿದ್ದೀರೋ ಹಂಗಿರ್ರಿ ಅಂತ ಹೇಳ್ತಾರೆ. ನೀವು ಹೆಂಗ್ ನಿಂತಿದ್ದೀರೋ ಹಂಗೆ ಇರ್ರಿ. ಅದೇ ಶ್ರೀರಾಮರ ಜಾತಕ. ಗ್ರಹಗಳಿಗೂ ಗೊತ್ತಿಲ್ಲ ಎಲ್ಲಿರ್ಬೇಕು ಅಂತ. ಹಾಗೆ ನಮ್ಮೆಲ್ಲರಿಗೂ ಕೂಡ ಒಂದು ಗಳಿಗೆನಲ್ಲಿ ಎಲ್ಲ ಮಾಡ್ತೀವಿ. ನಾಳೆ 2 ಲಗ್ನ ಇದೆ ಸ್ನಾನಕ್ಕೆ. ಮೊದಲನೇ ಲಗ್ನ ಬಂದ್ಬಿಟ್ಟು 11ರಿಂದ 11:30ಗೆ ಮೇಷ ಲಗ್ನ. ಅದಾದ ನಂತರ ಎರಡನೇ ಲಗ್ನ ಬಂದ್ಬಿಟ್ಟು 1:30ರಿಂದ 2 ಗಂಟೆಗೆ ಅದು ವೃಷಭ ಲಗ್ನ. ಈ 2 ಲಗ್ನಗಳಲ್ಲಿಯೂ ಸ್ನಾನ ಮಾಡ್ಬೋದು, ಅದು ಬಿಟ್ಟು ಬಾಕಿ ಸಮಯದಲ್ಲೂ ಸ್ನಾನ ಮಾಡ್ಬೋದು. ಎಷ್ಟು ಸುಂದರವಾದ ವ್ಯವಸ್ಥೆಯನ್ನು ಪರಮ ಪೂಜ್ಯರಾದ ಆದಿಚುಂಚನಗಿರಿ ಶ್ರೀಗಳಾದ ಡಾಕ್ಟರ್ ನಿರ್ಮಲಾನಂದ ಸ್ವಾಮಿಗಳು, ನಿರ್ಮಲಾನಂದ ನಾಥ ಸ್ವಾಮಿಗಳು, ಅದೇ ರೀತಿಯ ಸುತ್ತೂರು ಶ್ರೀಗಳವರು ಮತ್ತೆ ಎಲ್ಲ ಗುರುಗಳೆಲ್ಲರೂ ಸೇರಿ ಇವ್ರ ಹತ್ರ, ನಮ್ಮ ಆಡಳಿತದವ್ರ ಹತ್ರ ಹೇಳಿ ಸುಂದರವಾದ ಒಂದು ಸಭೆಯನ್ನು ಮಾಡಿ ಯಾವ್ಯಾವ ವ್ಯವಸ್ಥೆಗಳನ್ನು ಮಾಡಬೇಕಂತ ಚೆನ್ನಾಗಿ ಹೇಳಿ ಇದನ್ನೆಲ್ಲ ನೋಡಿದ್ವಿ ನಾವು. ಮತ್ತೆ ಸೋಮನಾಥ ಸ್ವಾಮಿಗಳು ಹೋಗಿದ್ವಿ, ನಾವು ಧ್ವಜಾರೋಹಣ ಮಾಡಕ್ ಹೋಗಿದ್ವಿ, ಧ್ವಜಾರೋಹಣ ಮಾಡಿದ್ವಿ. ಗಣಪತಿ ಹೋಮ ಆದ ನಂತರ ಆ ಗಣಪತಿ ಯಜ್ಞದಲ್ಲಿ ಆ ಧ್ವಜವನ್ನು ಇಟ್ಟು ಪೂಜೆ ಮಾಡಿ ಹೋಗಿ ಧ್ವಜಾರೋಹಣವನ್ನು ನಾವಿಬ್ಬರು ಮಾಡಿದ್ವಿ. ಅಲ್ಲಿ ಬೇರೆ ಸಂತರು ಇದ್ರು, ನಮ್ಮ ಶಿವಾನಂದ ಸ್ವಾಮಿಗಳು, ನಮ್ಮ ಕಾಗಿನೆಲೆ ಶ್ರೀಗಳು ಇದ್ರು. ಧ್ವಜಾರೋಹಣ ಮಾಡಿದಾಗ ಅಲ್ಲಿ ನೋಡಿದ್ವಿ ನಾವು, ತುಂಬಾ ಸುಂದರವಾದ ವ್ಯವಸ್ಥೆ ಇದೆ. ಜನಗಳು ತುಂಬಾ ಸಾವಕಾಶವಾಗಿ ಸ್ನಾನ ಮಾಡ್ಬೋದು. ನಾಳೆ 11 ಗಂಟೆಗೆ ಇಲ್ಲಿ 9:45 ಪೂರ್ಣಾವತಿ ಆಗುತ್ತೆ ಬೆಳಿಗ್ಗೆ. ಇಲ್ಲಿ ಚಂಡಿ ಹೋಮದ ಪೂರ್ಣಾವತಿಯಾಗಿ ಮಧ್ಯದಲ್ಲಿ ಅಸ್ತ್ರ ದೇವತೆಯನ್ನು ನಾವು ಇಟ್ಟಿದ್ದೇವೆ. ಈ ಅಸ್ತ್ರ ದೇವತೆ ಬಂದು ದೇವತೆ ಆಗಿರೋದ್ರಿಂದ ಮೊದಲು ಅವರು ಸ್ನಾನ ಮಾಡ್ತಾರೆ. ಅಸ್ತ್ರ ದೇವತೆಗೆ ಅಭಿಷೇಕ ಮಾಡಿ ಸ್ನಾನ ಮಾಡಿದ ನಂತರ ಸಂತರೆಲ್ಲರೂ ಸ್ನಾನ ಮಾಡ್ತಾರೆ. ಅದಾದ ನಂತರ ಒಳಗಡೆ ಹೋಗಿ ದೋಣಿಯಲ್ಲಿ ಹೋಗಿ ಅಲ್ಲಿ ಮೂಲ ಸಂಗಮದಲ್ಲಿ ಅಲ್ಲಿರೋ ನಂದೀಶ್ವರರಿಗೆ ಪೂಜೆ ಮಾಡ್ತಾರೆ. ಅದು 11 ಗಂಟೆಗೆ ಕರೆಕ್ಟ್ ನೇರವಾಗಿ ಪೂರ್ಣಾವತಿ ಆದ ನಂತರ ಕಲಶವನ್ನು ತಗೊಂಡೋಗಿ ಅಲ್ಲಿ ಪೂಜೆ ಮಾಡ್ತಾರೆ. ಅದಾದ ನಂತರ ಜನಗಳು ಸ್ನಾನ ಮಾಡ್ತಾನೆ ಇರ್ತಾರೆ, ಅದಕ್ಕೇನು ತಡೆನೇ ಇಲ್ಲ. ಇದ್ರ ಜೊತೆಯಲ್ಲಿ ಇದೊಂದು ಸ್ವರ್ಣಾವಕಾಶ, ಎಲ್ರಿಗೂ ಅನ್ನದಾನವನ್ನು ಮಾಡೋದಕ್ಕೆ, ಎಷ್ಟೋ ವಿಧವಾದ ಸೇವೆಗಳನ್ನು ಮಾಡೋ ಒಳ್ಳೆಯ ಅವಕಾಶ. ನಾಳೆ ಆದಿಚುಂಚನಗಿರಿ ಮಹಾಸಂಸ್ಥಾನದ 1 ಕೋಟಿ ಅರ್ಚನೆ ಕೂಡ ಇಟ್ಕೊಂಡಿದ್ದಾರೆ. ಅದಾದ ನಂತರ ಅವರೆಲ್ಲರೂ ಜಲ್ದಿ ಬರ್ತಾರೆ. ಬಂದ ಕೂಡಲೇ ಇಲ್ಲಿ ಪೂರ್ಣಾವತಿ ಮುಗಿಸ್ಕೊಂಡು ಎಲ್ಲರೂ ನಾವೆಲ್ಲರೂ ಹೋಗ್ತೀವಿ. ಇವತ್ತು ಸಾಯಂಕಾಲ ಇನ್ನೊಂದು ವಿಶೇಷ ಇದೆ. ಗಂಗಾದೇವಿ ಆರತಿ ಹೇಗೆ ಕಾಶಿಯಲ್ಲಿ ನಡೆಯುತ್ತೋ, ಗಂಗಾದೇವಿ ಆರತಿ ಅತಿ ಸುಂದರವಾದ ಆರತಿ, ಅದೇ ರೀತಿಯಾದ ಆರತಿಯನ್ನು ಕೂಡ ಆದಿಚುಂಚನಗಿರಿ ಶ್ರೀಗಳು ಏರ್ಪಾಡು ಮಾಡಿದ್ದಾರೆ. ಹಿಂದಿನ ಸಾರಿ ಒಂದ್ಸಾರಿ ಮಾಡಿದ್ವಿ, ಅದೇ ತರ ಇವರು ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ನೀವು ವೀಕ್ಷಿಸಿ ಪುಣ್ಯವನ್ನು ಸಂಪಾದನೆ ಮಾಡಿ ಭಾರತ ಭೂಮಿಯಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗಿದೆ ನಮ್ಮ ಜೀವನ. ಬೇರೆ ಹುಟ್ಟಿದ್ರೆ ಈ ತರ ಭಾಗ್ಯ ಸಿಗೋದೇ ಇಲ್ಲ.
ಎಷ್ಟೋ ಜನ ವಿದೇಶದವರು ಕೂಡ ಇಲ್ಲಿ ಹುಟ್ಟಬೇಕು ಅಂತ ಆಸೆ ಪಡ್ತಾರೆ. ಈ ಸ್ವಲ್ಪ ಹೊತ್ತರಲ್ಲಿ ಮಂಗಳಾರತಿ ಆಗುತ್ತೆ. ಮಂಗಳಾರತಿಯಾಗಿ ಇವತ್ತಿನ ಹೋಮ ಪೂರ್ತಿ ಆಗುತ್ತೆ. ನಿನ್ನೆ ಸಾಯಂಕಾಲ ರುದ್ರ ಪಾರಾಯಣ ಮಾಡಿದ್ವಿ, ಬೆಳಗಿನ ರುದ್ರ ಪಾರಾಯಣ ಮಾಡಿದ್ದಾರೆ. ರುದ್ರ ಪಾರಾಯಣ ಮಾಡಿ ರುದ್ರ ಹೋಮ ಪೂರ್ತಿ ಆಯಿತು. ಮತ್ತೆ ಸಂಜೆಗೆ ಶ್ರೀವಿದ್ಯಾ ಹೋಮ, ಚಂಡಿ ಹೋಮ ಎರಡು ಪ್ರಾರಂಭ ಆಗುತ್ತೆ. ನಾಳೆ ಅದರ ಪೂರ್ಣಾಹುತಿ ಆಗುತ್ತೆ. ಇದೆಲ್ಲವೂ ಕೂಡ ಕ್ರಮಬದ್ಧವಾಗಿ ನಮ್ಮ ಅತಿ ಅದ್ಭುತವಾದ ಅನುಭವವನ್ನು ಪಡೆದಿರುವ 92 ವಯಸ್ಸಿರುವ, ತಾವು ದಯವಿಟ್ಟು ನಿಂತ್ಕೊಳ್ಳಿ, ಕೈಲಾಸಾಶ್ರಮದ ದೇವಿ ರಾಜರಾಜೇಶ್ವರಿ ಸ್ಥಾಪನೆ ಆದ 1978ನೇ ಇಸ್ವಿಯಿಂದ ಇವತ್ತಿನವರೆಗೂ ಮಾಡ್ತಾ ಇರೋರು 92ನೇ ವಯಸ್ಸಿನ ಶ್ರೀ ಸಬೇಶ ಶಿವಾಚಾರ್ಯರು. ಅವರಿಗೆ ಒಂದು ಬಿರುದನ್ನು ಕೊಟ್ಟಿದ್ದೇವೆ ನಾವು, ಆಗಮ ಸಾರ್ವಭೌಮರು. ಆಗಮ ಶಾಸ್ತ್ರದಲ್ಲಿ ಅತಿ ನಿಪುಣತೆಯನ್ನು ಹೊಂದಿ ಎಷ್ಟೆಷ್ಟೋ ಜನಗಳು ಇವತ್ತು ವಿದೇಶ ವಿದೇಶಗಳಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡೋರು, ಹೋಮಗಳು ಮಾಡೋ ಅವರ ಶಿಷ್ಯರೇ ಆಗಿದ್ದಾರೆ. ಅವರು ಎಷ್ಟೆಷ್ಟೋ ಕೆಲಸಗಳನ್ನು ಬಿಟ್ಟು ಇದಕ್ಕೋಸ್ಕರ ಬಂದಿದ್ದಾರೆ. ಪ್ರತಿ kumbhamela ದಲ್ಲಿ ಅವರು ಬಂದಿದ್ದಾರೆ, ಇವಾಗಲೂ ಬಂದಿದ್ದಾರೆ. ಅವರು ಇನ್ನು ಸ್ವಲ್ಪ ಹೊತ್ತಲ್ಲಿ ಇವಾಗ ಮಹಾಮಂಗಳಾರತಿಯನ್ನು ಮಾಡ್ತೇವೆ. ಮಹಾಮಂಗಳಾರತಿ ದರ್ಶನ ಮಾಡಿದ ನಂತರ ಮತ್ತೆ ಮುಂದಿನ ಕಾರ್ಯಕ್ರಮ ಮಾಡ್ತೇವೆ. ತಾವು ಮಾತಾಡಿ. ಹರಿ ಓಂ ತತ್ಸತ್, ಹರಿ ಓಂ ತತ್ಸತ್.
ಶ್ರೋತಂತ ಸರ್ವಂ ಸದಾ ಶ್ರೋತಂತೆ ಪಶವೋಪಿ ಪಾಶನಿಗರಾತ್ ಯಸ್ಯ ಪ್ರಸಾದೇನ ತತ್ ವ್ಯೋಮವ್ಯಾಪಿ ಪರಂ ಶಿವಾಖ್ಯಮಗಲಂ ಜ್ಯೋತಿಃ ಪ್ರಪದ್ಯೆ ಧಿಯಾ. ಅಸ್ಯ ದೇವದೇವಸ್ಯ ಮಹಾದೇವಸ್ಯ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಸ್ಯ ಜಗನ್ನ ಸಕಲ ಜಗತಾಂ ಸೃಷ್ಟಿಸ್ಥಿತಿ ಸಂಹಾರ ತಿರೋಭಾವಾನುಗ್ರಹ ಪಂಚಕೃತ್ಯ ಪರಾಯಣಸ್ಯ ಜ್ಯೋತಿರೂಪಸ್ಯ ತತ್ವಾತೀತಸ್ಯ ಶ್ರೀ ಷಡಧ್ವಾತೀತಸ್ಯ ಶ್ರೀ ಜ್ಯೋತಿರೂಪ ಪರಮೇಶ್ವರಸ್ಯ ಅಗಾಧೆ ಶ್ರೀ ಉನ್ಮನಾಶಕ್ತಿ ಉತ್ತರೇಶ್ವರ ಪರಾಶಕ್ತ್ಯಾಖ್ಯ ಶ್ರೀ ಜ್ಞಾನಾಕ್ಷಿ ರಾಜರಾಜೇಶ್ವರಿ ಅಂಬಿಕಾಯಾः ಶ್ರೀ ಅಗಸ್ತ್ಯ ಪ್ರಸನ್ನ ಪಾರ್ವತ್ಯಂಬಾ ಸಮೇತ ಅಗಸ್ತ್ಯೇಶ್ವರ ಸ್ವಾಮಿನಃ ಮಧ್ಯೆ ಶ್ರೀ ಮಹಾಮಂಟಪೆ ಅದ್ಯ ಪ್ರಾತಃಕಾಲದ ಶ್ರೀ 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 ಶಿವರುದ್ರಪುರಿ ಭಗವತ್ಪಾದಾಚಾರ್ಯ ಮಹಾಸ್ವಾಮಿನಃ ಶಿಷ್ಯವ್ಯಾನಾಂ ಶ್ರೀ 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 ಜಯೇಂದ್ರಪುರಿ ಮಹಾಸ್ವಾಮಿನಃ ಶಿಷ್ಯಾಣಂ ಚ ಶ್ರೀ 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 ಜಗದ್ಗುರು ಪರಮಪೂಜ್ಯ ಶ್ರೀ ಸಸ್ಯಾಭಿವೃದ್ಧಿಃ ಸಕಲ ಕ್ಷೇಮ ಅಭಿವೃದ್ಧಿಃ ವಾಪೀಕೂಪಜಲಾದೀನಾಂ ಜಲ ಸಂಪೂರ್ಣತಾ ಪ್ರಾಪ್ತಿಃ ಶ್ರೀ ಪರಮೇಶ್ವರ ಪಾದಾರವಿಂದಯೋಃ ರಾಜರಾಜೇಶ್ವರಿ ಅಂಬಿಕಾಯಾः ಚರಣಾರವಿಂದಯೋಃ ಅಚಂಚಲ ಭಕ್ತಮಂತ್ರಸ್ಯ ಭೂಯಾಸ ಭವಂತಃ ಮಹಾಂತಃ ಅನುಗೃಹ್ಣಂತು. ಸರ್ವೇ ಜನಾಃ ಸುಖಿ ರಾಜರಾಜೇಶ್ವರಿ ಪಾದಾರವಿಂದಾರ್ಪಣಮಸ್ತು.
ಓಂ ತತ್ರ ಪೂಜ್ಯೋ ಬಾಲಚಂದ್ರವಾಹಂ ದೇವಾದಿಷ್ಟೋ ಭವತಿ ವಿರೋಧಮಗ್ನಿಃ ಸರ್ವಮಿದಂ ವಿಭಾತಿ.
ಅವ್ರಿಗೆ ಸನ್ಮಾನ ಮಾಡ್ತಿದ್ದಾರೆ.